ಮಸ್ತ್ ಹುಡುಗಿ ಬಂದ್ಲು.
ಒಟ್ಟೆಲ್ಲ ಅರ್ಧಂಬರ್ಧ ಹಾಕ್ರಿ ನೀವು, ಬರೇ ಅರ್ಧಂಬರ್ಧ ಎಲ್ಲಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಕೊಟ್ಟ, ನಮ್ಮ ಮನ್ಯಾಗ ಕೊಟ್ಟ ಕಾಲ ಬಂದ ದಾರ ಮುಟ್ಟಾನು, ನಮ್ಮ ಮನ್ಯಾಗ ಕೊಟ್ಟ ಕಾಲ ಬಂದ ದಾರ ಮುಟ್ಟಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮಾವ ಮಗ, ನಮ್ಮ ಮಾವ ಮಗ, ನಮ್ಮ ಮಾವ ಮಗ ನನ್ನ ವಿಡಿಯೋ ಕಾಲು ಮಾಡ, ನಮ್ಮ ಮಾವ ಮಗ ನನ್ನ ವಿಡಿಯೋ ಕಾಲು ಮಾಡ.
ಹಳ್ಳಿ ಹುಡುಗಂತ ಹಗರ ತಿಳಿಬ್ಯಾಡ ಪ್ಯಾಶನ್ ಪ್ಯಾಟರ್ನ್ ಹುಡುಗಿ. ಹಳ್ಳಿ ಹುಡುಗಂತ ಹಗರ ತಿಳಿಬ್ಯಾಡ ಪ್ಯಾಶನ್ ಪ್ಯಾಟರ್ನ್ ಹುಡುಗಿ. ಹಳ್ಳಿ ಸುಖ ನಿನಗೆ ಹುಡುಗಿ, ಅರಳೆ ಬರ್ತೀಯ ಅಲ್ಲಿಗೆ. ಜೀನ್ಸ್ ಪ್ಯಾಟರ್ನ್ ಟೀ ಶರ್ಟ್ jeans pant ಹಾಕೊಂಡ ಬಂದಿದೆ ಹಿಡಿಸಿದ ಕುದುರೆ ನಡಗೆ. ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡ ಬಂದ ಇಳಿಸಿದ ಕುದುರೆ ನಡಗೆ.
ಹೌದಾ?
ಹಳ್ಳಿ ಸುಖ ನಿನಗೆಲ್ಲ ಗೊತ್ತ, ಒಳ್ಳೆ ಬರ್ತೀಯೇನ ನಮ್ಮೂರಿಗೆ, ಒಳ್ಳೆ ಬರ್ತೀಯೇನ ನಮ್ಮೂರಿಗೆ, ಏನ ನಮ್ಮೂರಿಗೆ.
ವಾಡೆ ಮೇರು ಹಲ್ಲಾಗ ಮಗು ಎಷ್ಟು ಹಾರಾಡ್ತಾವ ನೋಡವ ದೋಸ್ತ. ಅದ ಹಂಗಲ್ಲಿ ಎಬ್ಸೋದು. ಈಗ ನಾ ಎಬ್ಸ್ಲೇ ಪ್ರಶ್ನೆ ಎಬ್ಸ್ಲ್ಯಾ?
ಎಬಸ
ತಡಿ, ಅದನ್ನ ಮಾಡಕ್ ಬಂದೀನಿ, ಯಾಕೆ ಅವಸರ ಮಾಡ್ತಿ? ಕೇಳಿ ಎಬ್ಸ್ತೀನಿ. ನಡುವೂರಾಗ ಕಂಡರ ಕಡಿಲಿ ಗೆಳತನ ಬಿಡುವುದಿಲ್ಲ, ಬೆಟ್ಟರ ಜಾತಿ ಮಗಳಲ್ಲ, ಪ್ರೀತಿದ ಕಷ್ಟ ಹಾಕುದಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರಿಗಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರಿಗಂಜಿಕೆ ನನಗಿಲ್ಲ. ನಡುವೂರಾಗ ಕಂಡರ ಕಡಿಲಿ ಬರತೇನ ಬೆನ್ನತ್ತಿ, ಅಂತಗ ಹೇಳ್ತನ ಕೈ ಎತ್ತಿ, ಮನಸರ ಮಾಡಿ ನೆನಪಿಯತಿ, ಗೆಳೆಯ ಎಲ್ಲ ಸವಿ ಶಾಂತಿ ನಮ್ಮ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲ ಸವಿ ಶಾಂತಿ ನಮ್ಮ ವಿಧಿಯಾಗಿ ನಿಂತೈತಿ.
ಮತ್ತೆ ಎಬಸ
ಹಾ ಎಬ್ಸ. ನಂದು ಮುಗೀತು ಪಾಳಿ, ನಿಂದೈತಿ ಎಬ್ಸೋದಿಗ.
ನಿನಕ್ಕಿಂತ ಬಾಳ ಹಾಡು ಹಾಡ್ತೇನೆ ನಾನು. ಆದ್ರ ನಮ್ಮ ಹುಡುಗರು ನಾಟಕ ಮುಗಿಸಂತ ಹೇಳ್ಯಾರ, ಅದಕ್ಕೆ 100 ಅಲ್ಲ 200 ಹಾಡು ಹಾಡ್ತೀವಿ ನಾವು.
ಆಗುದಿಲ್ಲ ನನಗೆ.
ಎತ್ತು ನಿನ್ನ ಗಾಂಡೀವ.
ನನಗೇನ್ ಹೇಳಿ ನಾಕ ಸೀನ್ ಮಾಡಂತೆ, ನಾ ನಾಕ ಮಾಡಕಿ ಮಾಮ. ನಂದೀಗ ಐತೆ ತುರುಪು, ನಂದು ಯಾವಾಗ ಮಕ್ಕಳು ಹೇಳಕ್ ಬರೋದಲ್ಲ.
ಬ್ಯಾಡ ತಗೋ, ಬ್ಯಾಡ ಅಷ್ಟ ಹೇಳುವಂತ.
ತಡಿ, ನಾ ಎಬ್ಸ್ತೀನಿ ನಿಂದ್ರು
ಬ್ಯಾಡ ತಗೋ, ಬ್ಯಾಡ ಮಾತು ಹೇಳ,
ಮಾಮ. ಇನ್ನೊಂದು ಎಬ್ಸ್ತೀನಿ, ಇನ್ನೊಂದೇ.
ಬ್ಯಾಡ ತಗೋ ಮಾತು ಹೇಳಿ.
ಇವು ಎಡ್ಡಿ ಸತ್ಯ ಮಕ್ಕೋಸ್ತಾನಪ್ಪ ಹುರುಪಿವ. ಆಗುದಿಲ್ಲ, ನಾ ಇನ್ನೊಂದು ಎಬ್ಸಕಿನ. ಹಿಂಗ್ ಬರಕ್ ನಮ್ ಸೌಂಡ್. ಸಿಗರೆಟ್ ಸೈತಿ ಬಿಸಿರೇನು ಕುಡಿತಿ ಅದು ನಂಗ ಗೊತ್ತೈತಿ, ನಮ್ಮೂರಿನವ ನೀ ಎಲ್ಲ ಸ್ವಂತ ಮನೆಯನ್ನು ತೊರೆದನ ಬಾಳೈತಿ, ಮನೆದೇವರ ಮಾಡಿ ಮನಸ್ಸೆಲ್ಲ ಹೇಳತನ. ಮೋಸ ಮಾಡಿಲ್ಲ ಗೆಳೆಯ, ಮೋಸ ಮಾಡಿಲ್ಲಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ.
ಚಿಗರಿ ಮಿಸ್ ಹುಡುಗನ್ನ ನೋಡ, ಹುಬ್ಬಳ್ಳಿ ಹುಡುಗಿನಿ ಹಾಡ. ಚಿಗರಿ ಮಿಸ್ ಹುಡುಗನ್ನ ನೋಡ, ಹುಬ್ಬಳ್ಳಿ ಹುಡುಗಿನಿ ಹಾಡ.
ಹೌದಾ?
ಹುಬ್ಬಾರ್ತಿ ಹಬ್ಬ ಪ್ರೀತಿ ಮಾಡ, ಏನ ಚಂದ ನಮ್ಮ ಜೋಡ. ನೀ ನೋಡಾಕ ಬಲು ಪಾಡ ಹುಡುಗಿ, ನನ್ನ ಪ್ರೀತಿ ನೀ ಮಾಡ. ನೋಡಾಕ ಬಲು ಪಾಡ ಹುಡುಗಿ, ನನ್ನ ಪ್ರೀತಿ ನೀ ಮಾಡ.
ವಾಟಿಕ ಶಾಂಪೂ ಹಚ್ಚಿ ತೊಳೆದು ಮೆಣಸನ ನರತವ ಕೂದಲ. ನಾ ಬರ್ತೇನಂತ ಕರೆದಿ ಹಿರದನ್ ಅವರ ಮನೆಯಾಗ ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ, ಕ್ಲಿನಿಕ್ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದು ಮೆಣಸನ ನರತವ ಕೂದಲ, ಮೆಣಸನ ನರತವ ಕೂದಲ. ಲೇ ತಮ್ಮ, ಯಾರು ನೀನು? ಅಲ್ಲ, ದಾರ್ಯಾಗ ನಿಂತು ಏನ್ ಒದರಕತ್ತಿಯಲ್ಲ? ಹೌದು, ಮಟ ಮಟ ಮತ್ತೇನ್ ಬಿಸಲಾಗ ಯಾರು ತಮ್ಮನಿ? ಸರಿ, ದಾರಿ ಬಿಟ್ಟು ನಿಂದ್ರಿ.
ಬಾರ್ ಪಾಯಣ್ಣ, ನಿನ್ನ ಸಲುವಾಗಿ ದಾರಿ ಕಾಯತನ್ನ. ನಾ ಗಂಟ್ಲ ಹರ್ಕೊಳಂಗ್ ಒದ್ರುದು ನಿನಗೆ ಅರ್ಥ ಆಗಿರ್ಬೇಕಲ್ಲ. ಅಲ್ರಿ, ನಮ್ಮ ಬೀಜದ ಕಂಪ್ನಿ ಅಡ್ವರ್ಟೈಸ್ ಮಾಡಕ್ ಬಂದ್ರ ಸರಿ ಪಾಯಣ್ಣ ಸರಿ ಪಾಯಣ್ಣ ಅಂತೇಳಿ ಅನ್ನಕತ್ತಾರ ಇವ್ರೆ. ರಸ್ತೆ ಬಿಟ್ಟೆ ಮಾತಾಡಕ್ ನೀವ್ಯಾರ್ರಿ ಸಾಹೇಬ್ರೆ?
ಯಾಕೋ ದೋಸ್ತ, ಅಲ್ಲ ದಾರ್ಯಾಗ ನಿಂತು ಏನ್ ಒದರಕತ್ತಿಯಲ್ಲ? ದಾರ್ಯಾಗ ನಿಂತು ಹಿಂಗ್ ಒದರ್ಬೇಕಾದ ಪಂಚಾಯತ್ ಮೊದಲು ಪರ್ಮಿಷನ್ ತಗೋಬೇಕು. ಅಲ್ಲ, ಹೋಗೋ ಬರೋ ಮಂದಿಗೆ ಮೊದಲು ಮರ್ಯಾದೆ ಕೊಟ್ಟು ಮಾತಾಡ ಕಲಿ. ನೀನ್ ನೋಡಿದ್ರ ಒಳ್ಳೆ ಮನುಷ್ಯ ಅನ್ಸುತ್ತೆ. ಹಿರಿಯರ್ ಹಿಂಗ ನಮ್ಮ ಮರ್ಯಾದೆ ಕೊಡೋದು.
ಏನ್ರಿ ಬಾಯ್ ಬಾಯ್ ಬಿಡಾಕತ್ತಿರಲ್ಲ? ಒಂದೇ ಸಮನ ನಮ್ಮ URL company ಬೋಂಗ ಒದ್ರದಂಗ ಒದ್ರಾಕತ್ತೀರಿ. ಮುಂಜಾನೆ ಎದ್ದು ಬಿಟ್ಲೆ ನಿಮ್ಗೆ ಜಗಳ ಸಿಗತ್ತಿಲ್ಲ, ಹಿಂಗ್ಯಾಕ್ ಮಾತಾಡಕತ್ತೀರಿ? ಸ್ವಲ್ಪ ನಿಧಾನವಾಗಿ ಮಾತಾಡ್ರಿ.
ಯಾಕೋ ದೋಸ್ತ, ಸುಮ್ಮನಿದ್ದಂಗೆಲ್ಲ ಬಾಳ ಬಾಳ ಮಾತಾಡಕತ್ತಿಯಲ್ಲ ಯಾಕ? ಏನಂತ ನನ್ನ ಜೀವ ಮನ್ಯಾಗ ಹೇಳ ಬಂದೆ ಅನ್ನಿಲ್ಲ.
ಹೇಳೇ ಬಂದನಿ.
ಚೋಡವೇ ದೋಸ್ತ, ಚೋಡ.
ಅಲ್ರಿ, ನಮ್ಮ ಮುಸಾಬರಿ ಒಳಗೆ ನಾವು ಬೀಜ ಮಾಡಾಕತ್ತಿದ್ರೆ ಬಾ ಅರೇ ಅಣ್ಣ ಅರೇ ದೋಸ್ತ ಅಂತ ಒದ್ರಾಕತ್ತಾರ. ಇವ್ರು ಎಷ್ಟು ಚೀಪಾಗಿ ಮಾತಾಡಕತ್ತಾರಂದ್ರ ನಮ್ಮೂರ್ ಚೇರ್ಮನ್ರ ಮಗಳು ಅಂತ ಕಾಣತತಿ, ಅದಕ್ಕೆ ಇಷ್ಟು ಚೀಪಾಗಿ ಮಾತಾಡಕತ್ತಾರ ಇವ್ರು.
ಯಾಕ್ರಿ ಸ್ವಾಮಿ?
ಏನ್ರಿ ನಾ ಏನು ಅಂದ್ರೆ ನೀವೇನೋ ವಿಚಾರ ಮಾಡಕತ್ತೀರಲ್ಲ, ಏನದ?
ಏನಿಲ್ರಿ, ನೀವಿಷ್ಟು ಒದ್ರಾಕತ್ತಿ ಮಾತಾಡಕತ್ತಿರಲ್ಲ, ನೀವು ಯಾರು ಇರ್ಬೋದಂತ ವಿಚಾರ ಮಾಡಕತ್ತಿದ್ದೆ.
ಆ ಏನಂದ್ರಿ? ಏನೋ ಅಂದ್ರಲ್ಲ?
ಏನಿಲ್ಲ, ನೀವು ಯಾರು ಇರ್ಬೋದಂತ ವಿಚಾರ ಮಾಡಕತ್ತಿದ್ದೆ. ನಾವು ನಿಮ್ಮ ಕಡೆ ಮಾತಾಡ್ತೇವೆ, ನೀವು ಹಿಂದಿನ ತೋರಿಸಿ ಮಾತಾಡ್ತೀರಿ, ಸ್ವಲ್ಪ ಮುಂದಿನ ತೋರಿಸಿ ಮಾತಾಡಕ್ ಬರೋದಿಲ್ಲ ನಿಮಗೆ.
ಹಾ,
ಸ್ವಲ್ಪ ಮುಂದಿನ ತೋರಿಸಿ ಮಾತಾಡ್ರಿ.
ಅಯ್ಯೋ ಮಾತಾಡಕ್ ಬರ್ತೈತ್ರಿ ಕಂಪ್ನಿ ಬೀಜದ ಗೋಪಿ ಅವ್ರು.
ಅಯ್ಯೋ, ನಮ್ಮ ಶಲ್ಕಿ ಮಗಳ ಪೈಕಿ
ಅಯ್ಯೋ
ಲೇ ಲೇ, ಹಿಂಗ್ಯಾಕಾಗಿಲ್ಲ ನೀನು?
ದೇವ್ರೇ,
ಸಣ್ಣಾಕಿದ್ದಾಗ ಆಟಿಕೆ ಹಚ್ಚಿ ಆಡ್ತಿದ್ವಿ, ಮತ್ತೆ ನಿಂದ ಎಬಿಸಿದ ತಳಕಿದ್ದಾಗ ಎಬಿಸಿ ಎಬಿಸಿ ಕಟ್ತಿದ್ವಿ. ಇದ್ಯಾವ ರೋಗ ಸೇರಿಗತ್ಲೆ ನಿನಗ ಹಿಂಗ್ಯಾಕಾಗಿ?
ಎಲ್ಲ ಇವನು ಕುರುಸಾಲೆ ಲೇ ನಂದಿರ್ಲಿ, ನಿನಗೆ ಯಾಕೋ ಈ ಬೀಜದ ರೋಗ ಶುರು ಆಗೈತಲ್ಲ, ನಿನಗೆ ಯಾಕೆ ಶುರು ಆತ ಅಂತೀನ?
ಎಲ್ಲ ನಿನ್ನ ಇದೊಂದು ದೊಡ್ಡ ಕತೆ ಐತಿ ಗಂಗಾ, ದೊಡ್ಡ ಕತೆ ಐತಿ.
ಸಣ್ಣದ ಮಾಡಿ ಹೇಳದನ್ನ
ಅದನ್ನ ಸಣ್ಣ ಮಾಡಿ ಹೇಳ್ತೀನಿ, ಸ್ವಲ್ಪ ಕೇಳ.
ಹೇಳ.
ನಮ್ಮಪ್ಪ ನಮ್ಮವ್ಗ ಒಬ್ಬನ ಮಗನ, ಸಿಕ್ಕಾಪಟ್ಟೆ ಸಾಲಿ ಕಲಿತ ಊರಾಗ ನೌಕರಿ ಇಲ್ಲಂಗ ಅಡ್ಡಾಡ್ತಿದ್ದೆ.
ಹಾ ಹಾ ಹಾ,
ಅದ್ರಾಗ ನಮ್ಮ ಊರ ಜಾತ್ರೆ ಇತ್ತ, ಇದ ಮೊನ್ನೆ.
ಯಾವಾಗ? ಮೊನ್ನೆ. ಹ್ಞೂ
ಅವಾಗ ಆಸ್ಪತ್ರೆ ಮಾಡಕ್ಕೆ ಯಾರಿಲ್ಪ, ಬಾರಪ್ಪ ಒಂದು ಪಾಠ ಕೊಡ್ತೀನಿ ಮಾಡಬಾ ಅಂತಂದ್ರೆ, ಆ ನಾಟಕದಾಗ ಏನಿತ್ತು ಗೊತ್ತ?
ಹ್ಞೂ, ಏನಿತ್ತು?
ಸಿಗರೇಟ್ ಸೇಯ್ದು,
ವಾ ನಾಯಿರಬಾರ್ದು ಅದಕ್ಕ. ಹ್ಞೂ ಹ್ಞೂ,
ಸೀರೆ ಕುಡಿದು, ಮತ್ತೆ ನಿಮ್ಮಂತ ಹುಡುಗಿಯರ ಹಿಚ್ಗಾಡೋದು, ಅದನ್ನೆಲ್ಲ ನೋಡಿ ಅದನ್ನೆಲ್ಲ ನಾಟಕ ಮುಗಿಸಿ ಮನೆಗೆ ಹೋಗಿ ಒಳ ಕಾಲು ಹಿಡ್ದಕ್ಕ ನಮ್ಮವ್ವ ಕಸ್ಬರ್ ಗಿಂಡಿ ತೊಗೊಂಡಿದ್ಲ.
ತಿಂಡಿ ಮೈಯಂಗ. ಹಾ ಹಾ
ಬಾರಪ್ಪ ಕುಮಾರ್ ಕಂಠೀರವ, ರಾತ್ರಿ ಕುಡಿದು ಸಿಗರೇಟ್ ಸೇದ ಮನಿಗೆ ಬಂದಿ ಅಂತೇಳಿ ಅಂದ ಸಿಕ್ಕಾಪಟ್ಟಿ ಬಡದ ಮನಿ ಬಿಟ್ಟು ಹೊರಗೆ ಹಾಕಿಬಿಟ್ರ ನೋಡು.
ಹಾ ಹ್ಮ್ ಹಾ, ಅಯ್ಯಯ್ಯೋ, ಹಿಂಗಾತನ? ಮತ್ತ ಮುಂದೆ ಹೆಂಗಾತ?
ಲೇ ಹೇಳೋ ಮಟಾರ ಪೂರ್ತಿ ಕೇಳಲೇ.
ಮತ್ತ ಹೊಡೆದಿ ಸಾವಕಾಶ ಹೇಳದನ.
ನಾನು ಬಲು ಸಿಟ್ಟಿನ ಮನುಷ್ಯ ಅದನಿ.
ಏ ಹೌದು, ನೀ ಭಾಳ ರೊಚ್ಚಿಗೆತ್ತಿ ಈಗ, ರೊಚ್ಚಿಗೆತ್ತ ಹುಲ್ಲಿ ನೀ.
ಹಾ, ಅದಕ್ಕೆ ಸ್ವಲ್ಪ
ಹಾ, ಮುಂದಿಂದ ಹೇಳ.
ನನ್ ಜೋಡಿ ಪಾಠ ಮಾಡಿದ್ದಲ್ಲ ಆ ಹುಡುಗಿ ಮನೆಗೆ ಹೋದೆ.
ಹ್ಮ್, ಮುಂದೆ ಏನತ್ತ ಬಾ ದೋಸ್ತ?
ಮುಂದೇನಾತ ಮುಂದೇನಾತಂತ ಕೇಳ್ತಿಲಿ, ಆ ಮನಿ ಒಳಗೆ ನಮ್ಮಂತ ಹುಡುಗರ 20 ಮಂದಿ ಇದ್ರ.
ಏನಾತ? ಹಾ, ಹುಡುಗರು. ಓಹೋ, ಏನ್ ಮಾಡ್ತಿದ್ರಿ?
ಏನೇನ್ ಮಾಡ್ತೀರಿ ಗೊತ್ತನವ್ರೆ? ಸೀರೆ ಒಗಿದು, ಜಂಪರ್ ಒಣಾಕೋದು, ಮತ್ತು ಅಡಿಗೆ ಮಾಡೋದು, ಮತ್ತು ಕಸ ಹೊಡಿಯೋದು, ಇದನ್ನೆಲ್ಲ ನೋಡ್ದವನ ಇದು ಈ ಮತ್ತೆ ನನಗೊಂದು ಕೆಲಸ ಹಚ್ಚಿಚಾಳ ಅಂತೇಳಿ ಸೀದಾ ನಮ್ಮ ಕಂಪ್ನಿಗೆ ಬಂದ ಈ ನೌಕರಿ ಸೇರಿ ಬಿಟ್ಟೆ ನೋಡ.
ಹ್ಮ್ ಹ್ಮ್, ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನು ಕ್ಯಾ ಹುವಾ?
हे प्रभु, हे प्रभु, हे हरि राम कृष्ण जगन्नाथ
ಇದು ಒಂದ್ ಸೀನ್ ಆಗೈತಿ ಮಳಿವಾ, ನಂದೊಂದ್ ಸೀನ್ ಪೇಮೆಂಟ್ ಆಗತ್ತೀನಿ. ಅಂತೂ ಇಂತೂ ಆ ನಾಟಕ ಮಾಡೋ ಹುಡುಗಿ ಬೆನ್ನ ಹತ್ತಿ ಹಿಂಗ ತಿಂದ ನಂಗೆ ಆಗಿ ಈಗ ಟಿವಿಗೆ ನೌಕರಿ ಮಾಡಕತ್ತಿ ಅಂದಂಗ ಆತ.
ಏ ಅಲ್ಲಿ
ಅಣ್ಣರ ಟಿವಿಗೆ ಅಂದ್ರ ಇವನ್ ಹೆಸರು ಐತ್ರಿ ಅದ
ಲೇ, ಅದನ್ನೆಲ್ಲ ಕೇಳಕ್ ನೀ ಯಾರು? ನಮ್ಮ ಕಂಪ್ನಿ ಮ್ಯಾನೇಜರ್ ಏನ್ ನಮ್ಮ ಸರ್?
ಮಿಸ್ಟರ್ ಗೋಪಿ ಅವರು.
ಏ ಮಿಸ್ಟರ್ ಗಿಟ್ರ ಅಂತ ಕರಿಬೇಡ, ನಾ ಇನ್ನೂ ಅಮ್ಮ ಕುಮಾರ ಅದನಿ ಗೊತ್ತಾ ಅಮ್ಮಣ್ಣಿ?
ಕುಮಾರ ಇವ ಸಣ್ಣ ಬಿಟ್ರ ಸಣ್ಣ ಕುಮಾರ ಕೊಡ್ತಾನ ನಿಮ್ಮ ಮಗ ಕುಮಾರ ಅಂತ ನೋಡಿವ.
ಕುಮಾರ ಅದಲ್ಲೇ, ಇನ್ನೂ ಕುಮಾರ ಅದನಿ.
ನೋಡ, ನೀ ನನಗ ಅಮ್ಮನಿಗೆ ಗಿಮ್ಮನ ಅಂತ ಕರಿಯಕ್ ಹೋಗ್ಬೇಡ, ಯಾಕಂದ್ರ ಇನ್ನೂ ಸಣ್ಣಕದಿನಪ್ಪ ನಾ ಮುಂದ ದೊಡ್ಡಕ್ಕೆ ಹಾಕಿನಿ. ನೀ ನನಗ ಕುಮಾರಿ ಗಂಗಾ ಅಂತ ಕರಿ.
ಅಂತೂ 20ರ ಹರಿಯದ ಈ ಹುಡುಗನಿಗೆ, ಚಂದ್ರಳ ಹುಡುಗನಿಗೆ ಒಂದು ಹುಡುಗಿ ಸಿಕ್ಕಂಗ ಆತ. ಇರ್ಲಿ,
ಏನಂದಿ
ಏನಿಲ್ಲ. ಅಂತೂ 20ರ ಹರಿಯದ ಈ ಹುಡುಗನಿಗೆ ಚಂದ್ರಳ ಒಂದು ಹುಡುಗಿ ಸಿಕ್ಕಂಗ ಆತ. ಅಂದಂಗ ನಿಮ್ ಜೋಡಿ ಮಾಡ್ಕೋಬೇಕಂತ ಮಾಡೇನಿ.
ದೋಸ್ತ? ಅಂತ ಎಲ್ಲ ಆಸೆ ಇಟ್ಕೋಬೇಡ, ಅಂತ ಅಂತ ದೂರ ಭಾಳ ಆಸೆ ಇಟ್ಕೋಬೇಡ ನೀನು.
ಇದನ್ನೆಲ್ಲ ನೋಡಿ ನಾ ಹೇಳಕತ್ತಿಲ್ಲಿ, ಏನೋ ನಮ್ಮ ಶಲ್ಕಿ ಮಗಳ ಆತ್ಮವಿಶ್ವಾಸದಿಂದ ಮಾತಾಡಕತ್ತೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಾತು ನಿನಗೆ ಹಿಡಿಸಿಲ್ಲ ಅಂದ್ರೆ ಹೋ ಬಿಡವಲ್ದಕ್ಕೆ. ಕೊನೆ ಪಕ್ಷ ನಮ್ಮ ಬೀಜಾರ ಖರೀದಿ ಮಾಡ್ರಲ್ಲ, ನಿಮ್ಮ ಭೂಮಿಯಾಗ ಬೀಜ ಬಿತ್ತೀನಿ ಅಂದ್ರೆ ಹಂಗ ಬೆಳೆ ಹೆಂಗ್ ಬರ್ತೈತಿ ನೋಡ.
ಹೊಕ್ಕಿನ ಒಳಗ ಬಡ ಬಡ ಹೇಳಂತವ, ನಂಗೆ ನಿದ್ದೆ ಬಂದೈತಿ. ಯಪ್ಪ, ನಿನ್ನ ಬೀಜ ಒಟ್ಟ ಬ್ಯಾಡ ದೋಸ್ತೆ. ಯಾಕಂದ್ರ ಈಗಿನ ಬೀಜದಾಗ ಬರೇ ಕಲಬೆರಕೆ ಇರ್ತೈತಿ. ನಿಮ್ ಬೀಜ ನಾವ್ ತಗೋಬೇಕು, ನಮ್ ಬೆಳೆ ನಾವ್ ಬಿತ್ತಬೇಕು, ಈ ಕಡೆ ಬೆಳೀಲಿ ಅದ್ದಕ್ಕದು ಬೆಳಿಬೇಕು. ಇದೆಲ್ಲ ಯಾರೇ ಬೇಕಾಗಿತ್ರಿ? ನೋಡ್ರಿ, ನಮಗಂತೂ ಬೀಜ ಬೇಡ.
ಅಲ್ಲಿ
ಇದ್ರಾಗ ನಮ್ಮಪ್ಪ ಶಾನಿ ಅದಾನ, ನಮ್ಮಪ್ಪ ಬರ್ಲಿ, ನಮ್ಮಪ್ಪ ತಗೊಂಡು ಹೊಕ್ಕನ.
ಏ ಒಮ್ಮೆಯಾರ ಬಿತ್ತಿ ನೋಡ ನಮ್ಮ ಬೀಜ ಹೆಂಗ ಬರ್ತೈತಿ ಅಂದಿ ಬೆಳೆ. ಒಂದ್ ಬೀಜ ಹಾಕಿದ್ರೆ 3 ತೆನಿ ಹಿರಿತೈತಿ ಅಂತ ಬೀಜ ಅದ ನಮ್ಮ ಕಡೆ.
ಹಾ, ಓಹೋ,
ಒಮ್ಮೆ ಬಿತ್ತಿ ನೋಡ.
ನೀನು ಬೇಡ, ನಿಂದು ಇದು ಬೀಜನೂ ಬೇಡ. ಸರಿ ಬೇಡ, ನಾ ಹೋಗ್ತೇನೆ ಬಿಡಿ. ಯಾಕ?
ಹಿಂಗ್ಯಾಕ್ ಮಾತಾಡತ್ತಿ? ಸ್ವಲ್ಪ ನಿಂತ ಒಂದು ಹಾಡರ ಹಾಡು,
ಆ ಏನ್ ಮಾಮ
ಹಾಡರ ಹಾಡು ಒಂದ
ತಡಿ ಬಸವಣ್ಣಂತೆ. ಆದ್ರ ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ ಮಾಮ.
ಹೇಳ.
ಹೇಳ ಅದೇನಂತ ಹೇಳಿ ತಡಿ. ನಾ ಇನ್ನ ಡೈಲಾಗ್ ಹೇಳ್ಬೇಕಿಲ್ಲ, ಹೇಳ್ತೀನಿ ತಡಿ ಮಾಮ. ಹೋಸಲ 2024 ಇತ್ತು, ಕಪ್ಪು ನಮ್ಮದಾಗಿದ್ದಿಲ್ಲ. ಎಂದು ಸತತವಾಗಿ ನಾವು 4 ಮ್ಯಾಚ್ ಗೆದ್ದಿವಿ, ಅಲ್ಲಿ ಗೊತ್ತಾತ್ರಿ ಈ ಸಲ ಕಪ್ಪು
ಹೋಸ್ ಹೋ
ಯಾರ್ದ? ತಡಿ ಓಯ್ ತಡಿ, ಅಡ್ಡ ಮಾತಾಡ್ದ ಬಾಯ ಮುಖ್ಯ ತಗೋತೀರಿ ಸುಮ್ಮನಿಂದ್ರ ಆಟ. ಯಾರಾದ್ರ RCB fans ಇಷ್ಟೇ.
ನಾನು RCB fans ಅದನಿ, ಆದ್ರೆ ನೀ ಹೋದ ವರ್ಷ ನೋಡಾಕತ್ತಿದ್ದಿಲ್ಲ ಮ್ಯಾಚ್, ಅದಕ್ಕೆ ಸೋಲಾಕತ್ತಿದ್ರ ಅವ್ರೆ. ಈ ವರ್ಷ ನೀ ನೋಡಿಲ್ಲ, ಅದಕ್ಕೆ ಗೆಲ್ಲಾಕತ್ತಾರ ಅವ್ರೆ.
ಅದ ಹಂಗಲ್ ದೋಸ್ತ, ನಿಮ್ಮದ ಗಣಸೂರೆಲ್ಲ ಮೇಯಾಕಲ್ಲಿಪ್ಪ ಸೋನುಗಳ ಬೆನ್ನ ಹತ್ತಿದ್ರೆ ಯಾವಾಗ ಕಪ್ಪ ನಮ್ಮದ ಆಗ್ಬೇಕ? ಅಂತವೆಲ್ಲ ಬಿಡ್ರಿ, ಸುತ್ತಿರ್ರಿ, ಕಪ್ಪೆಲ್ಲ ನಮ್ಮ ಹಾಕವ. ಈ ಸಲ ಕಪ್ ಹಾಗೆ ಆಗೋ ದೋಸ್ತ, ಈ ಸಲ ಕಪ್ಪ ಜೈ RCB.
ಹಾಗೆ ಆಕತಿ. ಹೊಡಿ ಹೊಡಿ ಶಾವಿಗೆ ಮಜ್ಜಿಗೆ. ಏ ಗಂಗು ಹಿಡಿಸಿದಿ ನನ್ನ ಗುಂಗು, ಆಗತೈತಿ ಮೈಯೆಲ್ಲ ರಂಗ ರಂಗು.
ಹೊಡಿ ಕಿಚ್ಚಿ. ಏನ ತಂಗಿದೆ
ಏ ಗಂಗು ಆಗತೈತಿ ಮೈಯೆಲ್ಲ ರಂಗ ರಂಗು. ನಿನ್ನ ರೂಪ ಕಂಡು ನಾ ಮೆಚ್ಚಿ ಬಂದೆ ಗಂಡು, ನಿನ್ನ ರೂಪ ಕಂಡು ನಾ ಮೆಚ್ಚಿ ಬಂದೆ ಗಂಡು, ಹಿಡಸಿದಿ ನನಗ ಗುಂಗು, ಹಿಡಸಿದಿ ನನಗ ಗುಂಗು. ಹಿಡಸಿದಿ ನನ್ನ ಗುಂಗು, ಆಗತೈತಿ ಮೈಯೆಲ್ಲ ರಂಗ ರಂಗು. ಈ ಹಿಡಸಿದಿ ನನ್ನ ಗುಂಗು, ಆಗತೈತಿ ಮೈಯೆಲ್ಲ ರಂಗ ರಂಗು. ಈ ತನವು ನಿನ್ನದು, ಈ ಮನವು ನಿನ್ನದು, ನಿನ್ನನು ಪ್ರೀತಿಯ ಮಾಡಿದೆನು. ಈ ತನವು ನಿನ್ನದು, ಈ ಮನವು ನಿನ್ನದು, ನಿನ್ನನು ಪ್ರೀತಿಯ ಮಾಡಿದೆನು. ಲಲಲಾ ಲಾ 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 ಲಾ. ಬಂಧಿಸು ಬಾಣನ ನಿನ್ನ ತೋಳಲಿ, ಪ್ರೀತಿಯ ಮಾಡುವೆ ಈ ನೋಡಲಿ, ರಾಣಿಯಾಗಿ ಬಾರೆ ನನ್ನ ಬಾಳಲಿ.
ನನಗೇನ
ಏ ಗಂಗೂ ಹಿಡಸಿದಿ ನನಗುಂಗು, ಐತಿ ಮೈಯಾಗ.
ಮಾಮ, ನಾವು ಬರಲಿ ಮನೆಗಿನ್ನ.
ಹೋಯ್ ಬಾ, ಹೋಯ್ ಬಾ, bye bye, Shivu.
Tata, see you. This is once. I'm going to shooting. Today is my wedding.
ಏ
Tomorrow is my first day. This is it.
ಸ್ವಲ್ಪ ಕನ್ನಡ ಮಾತಾಡ, ಸ್ವಲ್ಪ ಕನ್ನಡದಾಗ ಮಾತಾಡ್ಲಿ ಮುಸಲ್.
Kiss. ತಡಿ, ಪುರ್ಸತ್ತರ ಮಾಡ್ಕೊ, ಹಂಗೆ ಯಾಕೆ ಮಾಡ್ತೀನಿ? ಹೋಗ್ಬರಲೇ, ಬಾಯ್.
ಅಲ್ಲೇ ಸ್ವಲ್ಪ ಕನ್ನಡದಾಗ ಮಾತಾಡ, ಹಂಗೆ ಟುಸ್ ಪಸ್ ಅಂತೇಳಿ ಮುಸಲ್ ರೀತಿ ಮಾತಾಡಕತ್ತಿ. ಇದೇ ನಮ್ಮ ಕರ್ನಾಟಕ ಪುನೀತ್ ರಾಜ್ಕುಮಾರ್ ವೀರ ಕನ್ನಡ ನೋಡಿಲ್ಲ?
ತಡಿ, ಕನ್ನಡ ಮಾತಾಡ್ಬೇಕ?
ಹಂಗ ಕನ್ನಡ ಬರ್ಲಿದ್ರೆ ಕನ್ನಡ ಕಲ್ತ್ಕೋ.
ಕನ್ನಡ ಮಾತಾಡ್ತೀನಿ ಕೇಳಿಸ್ಕೊ.
ಹಾ ಹೇಳ.
ಸರಿ ಹಿಂದಕ್ಕ
ಹಾ
ಅರ್ಥ ಆತಿಲ್ಲ? ಆರಾಮದ ಇಲ್ಲ ಅಂದೆ ನಾನು.
ಆರಾಮಿದಿಲ್ಲ ಇಂದ್ಯಾ?
ಹಾ, ಮತ್ತೆ ಇಲ್ಲಿ ಇಂಗ್ಲೀಷ್ನಾಗ ಹೇಳ್ದ ಅನ್ನ, ಅಲ್ಲಿ ಇಂಗ್ಲೀಷ್ ಕನ್ನಡದಾಗ ಹೇಳಿನ, ನೀ ಅರ್ಥ ಮಾಡ್ಕೋಬೇಕಪ್ಪ ಅದನ್ನೆಲ್ಲ.
ಕನ್ನಡದಾಗ ಹೇಳಂದ್ರ ಮತ್ತೆ ಅರ್ಥ ಮಾಡ್ಕೊಂಡು ನಮ್ಗೆ ಹಿಂದಿ ಬರೋದಿಲ್ಲ. ಈ ನಮ್ಮ ಊರಾಗ ಮುಸುಲ್ರಿಲ್ಲ, ಅದಕ್ಕೆ ಒಂದಿಟ್ಟು ಕನ್ನಡ ಚಂದಾಗಿ ಮಾತಾಡತ್ ಹೇಳಿದ ನಿನಗ.
ಇಲ್ಲ, ನಾ ಆಂಧ್ರ ಭಾಷೆ ಮಾತಾಡ್ದಾಳೆ ಇನ್ನೇಗ. ಬಾಯ್.
ಬಾಯ್.
ಅಮ್ಮನಿ ಪಾತಿಯ ಅಪಾತಿಯ
ಪಾತೆ ಪಾತೆ ಅಮ್ಮನಿ ಪಾತೆ.
ತಿಂಡೆ ನಿಂದೆ, ತಿಂಡೆ ನಿಂದೆ.
ಇಲ್ಲ, ನಿಂದ ತಿಂಡಿ ಆಗೈತೆ.
ಇಲ್ಲ ಹೇಳ್ಕೊಳಕತ್ತೀನಿಲ್ಲ.
ಹಾ
ನಡಬರಕ ಅಡ್ಡಿ ಅಡ್ಡಿ ಯಾಕೆ ಬರ್ತಿ?
ಇಲ್ಲ ತಗೋ ಹಾಡ.
ಸುಮ್ರ ಒನ್ಸ್ ಮಾರ್.
ಹಾ
ಇದು ಯಾರಿಗೂ ಅರ್ಥ ಆಗಿಲ್ಲ. ಅರ್ಥ ಮಾಡಿಸ್ ನಾ ಹೇಳ್ತೀನಿ ಕೇಳ್ರಿ ಈಗ.
ಅರ್ಥ ಆಕತಿ. ಹೇಳ.
ಕಕ್ಕಾಕಿ ಕೂಕು ಕೆ ಕೌ ಕೌ, ಕಕ್ಕಾಕಿ ಕೂಕು ಕೆ ಕೌ ಕೌ ಕಂಕ ತ ತ ತ ತ ತನ ಪ ಪ ಪ ಪ ಬ ಮ ತ ತ ತ ತ ತನ ಪ ಪ ಪ ಪ. ಇದು ಇದರ ಅರ್ಥ.
ಅಯ್ಯ ಅಯ್ಯಯ್ಯ ಪೋ ಪೋ ಪ್ಯಾ ಪಿ ಪೋ ಪಾಪು ಪಿ ಪಾಪು ಯಾ.
ಟಾಟಾ.